ವಿಶ್ವ ಚೆಸ್ ಲೋಕಕ್ಕೆ ಗುಕೇಶ್ ಎಂಬ ಕಿಂಗ್ ಹುಟ್ಟಿಕೊಂಡಿದ್ದಾನೆ. ಭಾರತದ ಕೀರ್ತಿ ಪತಾಕೆಯನ್ನ ಜಗತ್ತಿಗೆ ಸಾರಿ ಹೇಳಿರೋ ಗುಕೇಶ್ ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ವಿಶ್ವ ಗೆಲ್ಲುವ ಮಾತುಗಳನ್ನ ಆಡಿದ್ದನು. ಕನಸಿಗೆ ತಕ್ಕಂತೆ ಕಷ್ಟಪಟ್ಟು ಚೆಸ್ ಆಡಿ ಗೆದ್ದು ಕೋಟ್ಯಾಂತರ ಜನರಿಗೆ ಸ್ಫೂರ್ತಿಯಾಗಿದ್ದಾನೆ. ಗುಕೇಶ್ ಮಾತನಾಡಿದ್ದ ಹಳೆ ವಿಡಿಯೋ ಸದ್ಯ ವೈರಲ್ ಆಗಿದೆ. ಯಂಗೆಸ್ಟ್ ವರ್ಲ್ಡ್ ಚಾಂಪಿಯನ್ ಆಗಬೇಕು ಎಂಬ ಕನಸಿಟ್ಟುಕೊಂಡು 7ನೇ ವಯಸ್ಸಿಗೆ ಚೆಸ್ ಲೋಕ ಪ್ರವೇಶಿಸಿದ ಗುಕೇಶ್ ಅಲ್ಲಿಂದ ವಾಪಸ್ ತಿರುಗಿಯೇ ಇಲ್ಲ. ವಿಶ್ವ ಚಾಂಪಿಯನ್ ಆಗಿರೋ ಈ ಸಂದರ್ಭದಲ್ಲಿ ಹಳೆ ವಿಡಿಯೋ ವೈರಲ್ ಆಗಿದೆ.
I want to become the youngest world chess champion.
You want to become the youngest world chess champion, yeah?
Yeah.
Tamil Nadu ಮೂಲದ ಈತ ಕಳೆದ 11 ವರ್ಷ ಪಟ್ಟ ಕಠಿಣ ಶ್ರಮಕ್ಕೆ ದೊಡ್ಡ ಫಲ ಸಿಕ್ಕಿದೆ. ಇಡೀ ಚೆಸ್ ಲೋಕವೇ ಗುಕೇಶ್ಗೆ ಸಲಾಂ ಹೇಳುತ್ತಿದೆ. ಅದರಲ್ಲೂ ಚೆಸ್ ಮಾಸ್ಟರ್ ವಿಶ್ವನಾಥನ್ ಆನಂದ್ ಬಳಿಕ ಭಾರತದಿಂದ ವಿಶ್ವ ಚಾಂಪಿಯನ್ ಆದ ಸಾಧನೆಯನ್ನ ಗುಕೇಶ್ ಮಾಡಿದ್ದು, ಕೇವಲ 18ನೇ ವಯಸ್ಸಿನಲ್ಲಿಯೇ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಗೆಲ್ಲುವ ಮೂಲಕ ವಿಶ್ವ ವಿಜೇತನಾಗಿದ್ದಾನೆ. ಈ ಮೂಲಕ ವಿಶ್ವ ಚಾಂಪಿಯನ್ಶಿಪ್ ಗೆದ್ದ ಅತ್ಯಂತ ಕಿರಿಯ ವ್ಯಕ್ತಿ ಎಂಬ ಕೀರ್ತಿಗೂ ಗುಕೇಶ್ ಭಾಜನನಾಗಿದ್ದಾನೆ.